ತಾಯಿಗೆ ಮಗಳೇ ಜೀವ, ಆ ಮಗಳಿಗೆ ತಾಯೇ ದೈವ. ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂಧ ನೋಡು, ಜಗದ ಭಾರೀ ಸಾಗರವು ಜಿಗಿದು ಈಜಿ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ದೇವನೇ. ನನ್ನ ತಾಯಿ ತನಗೆ ಬಂದ ಗೃಹಲಕ್ಷ್ಮಿ ಹಣದಲ್ಲಿ ನನ್ನ ಶಿಕ್ಷಣಕ್ಕೆ ನೆರವಾಗುವ ಉದ್ದೇಶದಿಂದ ಕಂಪ್ಯೂಟರ್ ಕೊಡಿಸಿದ್ದಾರೆ. ನನ್ನ ತಾಯಿಗೆ ಶತಕೋಟಿ ನಮನಗಳು. ಕಂಪ್ಯೂಟರ್ ಅಂದ್ರೆ ಗಣಕಯಂತ್ರ. ಸಾಮಾನ್ಯವಾಗಿ ಮತ್ತು ಸರಳವಾಗಿ ಉಪಯೋಗಿಸುವಂತ ಹಾಗೂ ನಿರಂತರವಾದ, ವ್ಯಾಪಕ ಮತ್ತು ಶೈಕ್ಷಣಿಕವಾದ ಮತ್ತು ಸಂಶೋಧನೆಗಾಗಿ ಉಪಯೋಗಿಸುವ ಯಂತ್ರ ಗಣಕಯಂತ್ರ. ಮತ್ತೊಮ್ಮೆ ನನ್ನ ತಾಯಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂಧ ನೋಡು, ಜಗದ ಭಾರೀ ಸಾಗರವು ಜಿಗಿದು ಈಜಿ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ದೇವನೇ. ನನ್ನ ತಾಯಿ ತನಗೆ ಬಂದ ಗೃಹಲಕ್ಷ್ಮಿ ಹಣದಲ್ಲಿ ನನ್ನ ಶಿಕ್ಷಣಕ್ಕೆ ನೆರವಾಗುವ ಉದ್ದೇಶದಿಂದ ಕಂಪ್ಯೂಟರ್ ಕೊಡಿಸಿದ್ದಾರೆ. ನನ್ನ ತಾಯಿಗೆ ಶತಕೋಟಿ ನಮನಗಳು. ಕಂಪ್ಯೂಟರ್ ಅಂದ್ರೆ ಗಣಕಯಂತ್ರ. ಸಾಮಾನ್ಯವಾಗಿ ಮತ್ತು ಸರಳವಾಗಿ ಉಪಯೋಗಿಸುವಂತ ಹಾಗೂ ನಿರಂತರವಾದ, ವ್ಯಾಪಕ ಮತ್ತು ಶೈಕ್ಷಣಿಕವಾದ ಮತ್ತು ಸಂಶೋಧನೆಗಾಗಿ ಉಪಯೋಗಿಸುವ ಯಂತ್ರ ಗಣಕಯಂತ್ರ. ಮತ್ತೊಮ್ಮೆ ನನ್ನ ತಾಯಿಗೆ ಹೃತ್ಪೂರ್ವಕ ಧನ್ಯವಾದಗಳು.